ಕನಕಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರದರ್ಶನಗೊಂಡ ಯಕ್ಷಗಾನ, ಸುಗ್ಗಿ ಕುಣಿತ, ತೊಗಲುಗೊಂಬೆ ಆಟ, ಪೂಜಾ ಕುಣಿತ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಕಲೆಗಳು ನೋಡುಗರ ಕಣ್ಮನ ಸೆಳೆದವು. ಮಾತೃಶ್ರೀ ಚಾರಿಟಬಲ್ ಟ್ರಸ್ಟ್ನಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಿನ್ನೆ ಆಯೋಜಿಸಿದ್ದ ಕರ್ನಾಟಕ ರಾಜ್ಯ ಜನಪದ ಕಲೋತ್ಸವ 2025ರ ಉತ್ಸವ ಅದ್ದೂರಿಯಾಗಿ ನಡೆಯಿತು ಹಾಗೂ ಕಲಾವಿದರು ಪ್ರದರ್ಶಿಸಿದ ಜಾನಪದ ನೃತ್ಯಗಳು ಅನಾದಿ ಕಾಲದ ಸಂಸ್ಕೃತಿಯನ್ನು ಬಿಂಬಿಸಿದವು. ಚಿಂತಕ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಬಂಜಗೆರೆ ಜಯಪ್ರಕಾಶ್ ನಗಾರಿ ಬಾರಿಸುವ ಮೂಲಕ ಕರ್ನಾಟಕ ರಾಜ್ಯ ಜನಪದ ಕಲೋತ್ಸವ 2025ಕ್ಕೆ ಚಾಲನೆ ನೀಡಿದರು.
ಅಲ್ಲದೆ ಕಣೆ ನನ್ನ ತಳಮಾಗೆ.
ಪರಿಸರ ಪ್ರೇಮಿ ರವಿ ಮರ್ಸಪ್ಪ ಮತ್ತಿತರ ಕಲಾವಿದರು, ಪರಿಸರ ಪ್ರೇಮಿಗಳು, ವಿದ್ವಾಂಸರು, ಗಣ್ಯರನ್ನು ಸನ್ಮಾನಿಸಲಾಯಿತು. ಕನಕಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಕೋಮಲ, ಮಾತೃಶ್ರೀ ಚಾರಿಟಬಲ್ ಟ್ರಸ್ಟ್ನ ಕಲಾವಿದ ಚಂದ್ರು ಸೇರಿದಂತೆ ಸಾಕಷ್ಟು ಮಂದಿ ಕಲಾವಿದರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಬಂಜಗೆರೆ ಜಯಪ್ರಕಾಶ್ ನಶಿಸಿ ಹೋಗುತ್ತಿರುವ ಜಾನಪದ ಕಲೆಯನ್ನು ಯುವ ಪೀಳಿಗೆ ಸಂರಕ್ಷಿಸುವ ಮೂಲಕ ಪುರಾತನ ಕಾಲದ ಕಲೆಯನ್ನು ರಕ್ಷಿಸಬೇಕು ಎಂದರು.
ಉದ್ಯೋಗದ ವಲಯಗಳಲ್ಲಿರೋರು ಆಧುನಿಕ ಸಂಸ್ಕೃತಿ ಅನ್ನೋ ಹೆಸರಲ್ಲಿ ಇತರ ದೇಶಗಳಿಂದ ಬಂದಿರುವಂತಹ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳೋದು ಮತ್ತು ಅದ್ರ ಮುಖಾಂತರವಾಗಿ ನಾವು ಹೆಚ್ಚು ಸಂಸ್ಕೃತಿವಂತರಾಗಿದ್ದೀವಿ ಅಂತ ಭಾವಿಸೋದು, ಆ ಪ್ರವೃತ್ತಿ ಬೆಳೀತಾ ಇದೆ.
ಜಾನಪದ ಕಲೆಗಳು ಅಂತ ಬಂದಾಗ
ಡಾಕ್ಟರ್ ಕೋಮಲ, ದಕ್ಷಿಣ ಪ್ರಾಂತ್ಯದಲ್ಲಿ ಕರಗ, ಕೋಲಾಟ ಸೇರಿದಂತೆ ವಿವಿಧ ಪ್ರಮುಖ ಕಲೆಗಳಿದ್ದು ವಿದ್ಯಾರ್ಥಿಗಳಿಗೆ ಎಲ್ಲಾ ಬಗೆಯ ಕಲೆಗಳ ಬಗ್ಗೆ ಅರಿವು ಮೂಡಿಸಬೇಕಿದೆ ಎಂದರು.
ಗಮನಿಸಿದ್ದೇನೆ. ನಾನು ಸ್ವಲ್ಪ ಬೇರೆ ಪ್ರದೇಶದಿಂದ ಬಂದಿರುವಳಾಗಿರೋದ್ರಿಂದ, ಅಂದರೆ ನನಗೆ ಸ್ವಲ್ಪ ತೆಲುಗು ಮತ್ತು ತಮಿಳು ಇನ್ಫ್ಲೂಯೆನ್ಸ್ ಇರುವಂತಹ ಪ್ರದೇಶದಿಂದ ಬಂದಿರೋಳಾಗಿರೋದ್ರಿಂದ ಇಲ್ಲಿನ ಕಲೆಗಳಿಗೂ ಅಲ್ಲಿನ ಕಲೆಗಳಿಗೂ ಸ್ವಲ್ಪ ವ್ಯತ್ಯಾಸ ಇರೋದನ್ನು ನಾನು ಕಾಣ್ತೇನೆ.
ಈ ದಿನ ನಮ್ಮ
ದೂರದರ್ಶನದೊಂದಿಗೆ ಚಂದ್ರು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಕಲಾವಿದರು ಆಗಮಿಸಿದ್ದು ತಮ್ಮ ಕಲೆಗಳನ್ನು ಪ್ರದರ್ಶಿಸಿದರು ಎಂದರು.
ಪ್ರಥಮ ದರ್ಜೆ ಕಾಲೇಜು ಕನಕಪುರ ಕುವೆಂಪು ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ.
ದಶಮಾನೋತ್ಸವ ಜಾನಪದ ಗೌರವ
ಕಲಾವಿದ ವೆಂಕಟಾಚಲ ಆಕಾಶ್, ಮುಂದಿನ ಪೀಳಿಗೆಗೆ ಜಾನಪದ ಕಲೆ ಪರಿಕರಗಳನ್ನು ಪರಿಚಯಿಸುವ ಉದ್ದೇಶದಿಂದ ಜನಪದ ಲೋಕೋತ್ಸವ ಆಯೋಜಿಸಲಾಗಿದ್ದು, ಜಾನಪದ ಕಲೆ ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು.
ಜಾನಪದವನ್ನ ಕಟ್ಟಿಕೊಳ್ಳೋದ್ರಲ್ಲಿ ನಮ್ಮ ಮತ್ತು ನಮ್ಮ ಬೆಳಕು ತಂಡ ಬಹಳಷ್ಟು ಶ್ರಮವನ್ನ ಮಾಡ್ತಿದೀವಿ. ಹಾಗೆ ಎಲ್ಲರೂ ಕೂಡ ಜಾನಪದವೂ ಒಂದು ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ಎಲ್ಲ ಯುವ ಜನತೆ ಜಾನಪದದ ಕಡೆ ಮನಸ್ಸು ಮಾಡ್ಬೇಕು ಅನ್ನುವಂಥದ್ದು ನನ್ನ ಆಸೆ.